ಯಾಕಲ ಊರಿಗೆ ಕಾಲಿಟ್ಟ ತಕ್ಷಣ ಪರ್ಕಾರ ಗಿರ್ಕಾರ ಅಂತಿಲ್ಲ, ಹೆಂಗೈತಿ?
ಅದ ರೀ, ಅದು ಇದ ಬದ ತಿಕ್ಕಾಗ ಕೈ ಎತ್ತಿ ಮಾತದಲ್ಲ.
ಓ, ಅದು ಎಲ್ಲರೂ ಸಿಕ್ಕಾಗ ಎತ್ತಿ ಎತ್ತಿ ಮಾಡುದು ನಮಸ್ಕಾರ.
ಅದ ಪದ್ಧತಿ ಪರ್ಕಾರ ನಮಸ್ಕಾರ.
ಚಲೋ ಐತಿಯಪ್ಪ ನಿನ್ನ ಪರ್ಕಾರ.
ಏಸ್ ಮಂದಿ ಅಣ್ತಂಬ್ರ?
ಆ
ಏಸ್ ಮಂದಿ ಅಣ್ತಂಬ್ರ?
ಇಬುದು
ನಾಲ್ಕ್ ಮಂದಿ ಇದ್ರ ಏನ್ ಹರ್ಕೊಂತಿದ್ರಿ?
ಆ ಹದ್ಕೊಳಗ್ ಏಸ್ ಮಂದಿ ಅಂತಂಬದ ಎಳತಾಲಿ ಇಲ್ಲಿ ಆತಾಚಿಯ ಬೋಧಿಸಿಕೆ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಒಳ್ಳೊಳ್ಳೆ ಬಿರುದುಗಳದಾವ ನೋಡಿ ನಿಮಗ.
ನಾ ಈ ಊದವಲ್ಲ ಹಚ್ಚಿದವಲ್ಲ ಬಚ್ಚಿದವಲ್ಲ ನಮ್ಮ ದೇಶ ನಿಮ್ಗೆ ಹೆಂಗ್ ಗೊತ್ತಾತ್ಲೆ?
ಅಂದ್ರ ನಿಮ್ಮ ಅಡ್ರೆಸ್ ಅದ
ಮೊದಲು ಅಂತಿದ್ದು.
ಥೂ, ನಿಮ್ಮ ನಾಚಿಗೇಡಿ. ಚಲೋ ಹ್ಞೂ ಇಟ್ಟೋಗ್ಬಿಟ್ಟೈತಿ ಅವಾಗ.
ಅವತ್ತು ನಾನು ಹೊಲಗ್ ಹೋಗಿದ್ದಿಲ್ಲ, ಹೊರಗೆ ಬಂದಿಲ್ಲ.
ಅಯ್ಯೋ ಪಾಪ, ನಿಮ್ಮ ಕತೆ ಕೇಳಿ ನನಗೆ ಬಹಳ ಸಂಕಟ ಆಗಕತ್ತೈತ್ ನೋಡ್ರಿ.
ಹ
ಹೌದು, ಅದ್ ಎಮ್ಮಿ ಕಾಲಿಟ್ಟು ಹೋಗೈತಿ ಅಂದ್ರಲ್ಲ, ಅದೇನೋ ಪೂರ್ತಿ ಇಟ್ಟತ್ತ ಏನ್ ಅರ್ಧಂಬರ್ಧ ಎಲ್ಲಾರ ಸಿಕ್ಕೊಂಡೈತ.
ಬಾ ಒಂದ್ ನುಚ್ಚುಗಿ ತಂದ್ಕೋತೀನಿ, ಒಳಗಿದ್ ನೋದಾಕತ್ತಿ
ಬೇಡ, ಒಂದ್ ಇಕ್ಕಳ ಇದ್ರ ತಗೊಂಡ ಬಾ, ಹಿಡ್ದ ಕಿತ್ತಿ ಕೈಯಾಗಾರ ಕೊಡ್ತೀನಿ, ಅವಾಗ ಸುದ್ದಾಕತ್ತೆ.
ಅಂದ್ರ ಅವತ್ತೇನ್ ಇದ್ದಿದ್ ಹೊತ್ತು ಹೊಯ್ಕೋತ ಹೋಗ್ಬೇಕು ಅದಕ್ಕನ.
ಸುಮ್ಮನೆ ಹೇಳದ್ ಹೇಳ್ರಿ. ಹೌದು, ಈ ಊರಿಗೆ ಯಾರ ಮನೆಗ್ ಬಂದಿರಿ?
ಈ ಊದಾಗ ಅಗಬ್ಬ ಗೊತ್ತಾ? ಅಗಬ್ಬ
ಗಬ್ಬಾಗಿರ? ಅಯ್ಯವ್ವ, ಏನೋ ಲಕ್ಷಣಗಳು ಕಾಣವಲ್ವ?
ಹ್ಮ್ ಗಬ್ಬಾಗಿ ನೀ ಕೂತ ಮುತ್ರಿ ನೀರ್ ಕುಡ್ದೈತಿ, ನಾಳಿಗ್ ಬಾ ಡೆಲಿವರಿ ಮಾಡೋದು ಅಂತ ತಿಳಿಯದ. ಬಾ ನಾಳಿಗ್ ನೀನು ಬಾ, ಎದಿ ಮ್ಯಾಗ ಕಾಲ್ ಕೊತ್ತ ಹಿದ್ಯಾಕತ್ತಿ ಹಿಂಗ ಗಂಧ
ನೀ ಯಾಕ ಮುಸ್ರಿ ಬಾನಿ ಕೈ ಹಾಕಕ್ ಹೋಗಿದ್ಯಾ?
ಮತ್ತೇನ ಗಂಧತೀರಿ ಅಂದ್ರ ಗಬ್ಬ ಹಾಕದನ?
ನೀವ ಅಂದ್ರಲ್ಲ ಆ ಗಬ್ಬ,
ಹಂಗಲ್ಲ, ಅಗಬ್ಬ ತೀಮಂತ ತೀಮಂತ.
ಆ ಗರ್ಭ ಶ್ರೀಮಂತ್ರು.
ಹಾ ಈ ಊದಾಗ ಐದು ಹೊತ್ತು ಕಮ್ಮಿ ದುಮ್ತೀನಿ ದುಮ್ತೀನಿ ಅಂತದಲ್ಲ ತಿರ್ಕಂದ್ಕ ಹೋದ್ರ.
ಹ ಅಲ್ಲ, ಈ ಊರಾಗ ಎಲ್ಲಾರ್ಗೂ ಗುಮ್ಮತೀನಿ ಗುಮ್ತೀನಿ ಅನ್ನೋ ನಮ್ ಗೌಡಪ್ಪ ಒಬ್ಬನ. ಇವ ಯಾವ ಹೊಸ್ದಾಗ ಹುಡ್ಕೊಂಡ ನನಗ್ ಗೊತ್ತಿರ್ಲಾರ್ದಂಗ ಗುಮ್ತೀನಿ ಗುಮ್ತೀನಿ ಅಂತ.
ಊದಾಗ ಗುಮ್ಮ ಒಬ್ಬನ.
ಅಯ್ಯ, ಅವ ಗುಮ್ಮೋದು ನೋಡ್ಬಿಟ್ರ ಐದು ವರ್ಷಕ್ಕೊಮ್ಮೆ ಬಂದೂ ಬಂದು ಗುಮ್ಮಿಸ್ಕೊಂತೀವೋ ಯಪ್ಪ.
ಹ್ಮ್ ನಾವ ತಿಂದಿ ಮಕ್ಕಳು ನಮ್ಕಿ ತಿಂದಿ ಮಗ ಅವ.
ಹ್ಮ್ ಅದ ಹೆಂಗ್ ಹೇಳ್ತೀರಿ?
ಮತ್ ಇದೀ ಊದಿ ಊದಿಗೆ ಐದು ಹೆಚ್ಚು ಒಬ್ಬನ ಗುಮ್ಮತ ಅಂದ್ರ ಮತ್ತ ತಿಂದಿ
ಕೇಳ್ತೀರನ್ರಿ, ಅದ್ ಹೆಂಗಿರ್ಬೇಕ ಆ ಪೀಸ್ ವಿಚಾರ ಮಾಡ್ರಿ.
ಏ ಹೌದು, ಆ ತಿರ್ಕಂತ್ಕವ್ರು ಯಾರಂತ ಮದಿ?
ಶ್ರೀಕಾಂತ್ ಗೌಡ್ರು.
ಹಾ ಅವ್ರ ಯಾರಂತ ಮದಿ?
ಯಾರು ಯಾರು ಗೊತ್ತು?
ಕಾತ ಕಾತ ನಮ್ಮ ಮಾವ ನಾನಾವದ ಹುಲಿ ಅಂತ ಅಲಿಯ ಪುತ್ ಪಲ್ಲಾಜ್.
ಏನೋ ಅಂದ್ಯಲ್ಲಪ್ಪ.
ಅವರೇ ನಮ್ಮ ಕಾತ ಕಾತ ನಮ್ಮ ಮಾವ ನಾನಾವದ ಹುಲಿ ಅಂತ ಅಲಿಯ ಪುತ್ ಪಲ್ಲಾಜ್.
ಯಪ್ಪ, ನೀ ಹುಲಿಯಾಗಿಲ್ಲೋ ಯಪ್ಪ, ಚಡ್ಡಾಗಿ ನೀಲಿಯಾಗಿದೆ.
ಹ ಹ ಏ
ಇದೇನಿದು ಪುತ ಪುತ
ಪುತ ಪುತ ಅಲ್ಲ, ಇದು ಪುತ ಪುತ ಅಂತ ಸ್ಟೈಲ್ ಇದು.
ಹೆಂಗ?
ನಾನಾವದ ಹುಲಿ ಅಂತ ಅಲ್ಲಿ ಪುತ್ ಪುತ.
ಬರ್ಬೇಕವ.
ಆ
ಓ ನೀನು ಪುಷ್ಪ.
ಆ ಪುತುಪ.
ಅಯ್ಯಯ್ಯ, ನಿನ್ನ ಪುಷ್ಪದ ಮೊಸಳೆಯ ಏನ್ ಮಾತಾಡ್ತೀರಿ ನೀವು?
ಆ
ಗೌಡಪ್ಪ ನೋಡಕ್ ಹೆಂಗದನ?
ಹೆಂಗ?
ಏನವನ ಕಣ್ಣ, ಏನವನ ಹೈಟ, ಏನವನ ಬಣ್ಣ, ಏನವನ ತೂತು ಅವ್ವಾ, ಎಷ್ಟ್ ಗೊತ್ತಾತು.
ತುತಿ ತುತಿ ತುತಿ. ಹ
ಆ ಅದ ಅಂತೀನಿ, ನೀನ ಒಟ್ಟ ಹೋಲಿಕೆನ ಆಗಂಗಿಲ್ಲ.
ಏ ಕಾತ್ ಕಾತ್ ನಾವು ಅವರಲ್ಲೇ
ನನಗ ಆಧಾರ ಬೇಕಲ್ಲ.
ಅಂದ್ರೆ ನಿನ್ಗೇನು ಪುಲುಪು ತೋರಿಸ್ಬೇಕನು?
ಏ ನನ್ನ ಪುಲುಪ ಏನ್ ತೋರ್ಸಮ್ಮ ಹಂಗ ಕರನ?
ಬಾ ಅಲ್ಲಿ ಐ ತೆಗೆದು ತೋರ್ತಿರ್ತೀನಿ. ಪುದುಪ. ಹಾ ಹೌದು,
ಹೌದು, ಈ ಕಡೆ ಕರ್ರಗ ದಪ್ಪಗದಾರಲ್ಲ, ಇವ್ರು ಯಾರು?
ಆಕಿ ನಮ್ಮ ಮಮ್ಮಿ.
ಇದೇನು ಎರಡು ಸೈಜ್ ಪರ್ಕದವು ನಿಮ್ಮವ್ವ ನೀನು ಎಲ್ಲಿ
ಅದು ನಮ್ಮ ಅಪ್ಪ ಹಗಲಲ್ಲಾತಿ ದುಡ್ದು ತಂದು ಹಾಕ್ತಾನಾಗಿ ಕೂತ್ ಕೂತು ತಿಂದು ಹಂಗ ಬ್ಯಾದಲ್ ಉಬ್ಬಿದಂಗೆ ಉಬ್ಬ್ಯಾಲಕ್ಕಿ.
ಹೆಂಗ? ಈ ಕಡೆ ತಳ್ಳಗ ಎತ್ತರಗ ಅದಾರಲ್ಲ, ಇವ್ರು ಯಾರು?
ಹೌದಾ, ನಮ್ಮ ಮಾವ ತಿಕಾಂತ್ ಗೌದ್ರು.
ಗೌಡಪ್ಪ ಹಿಂಗದನು?
ಹಾ
ಇದ್ಯಾವ್ದ್ರಿ ಕೂಸು? ಯವ್ವ ಯವ್ವ, ಏನ್ ಚಂದ ಐತ ಯವ್ವ, ದೃಷ್ಟಿ ಆಗತ್ತ. ಆದ್ರೆ ಇದೇನ್ರಿ, ಇದಕ್ ಅಂಗಿನೂ ಇಲ್ಲ ಚಡ್ಡಿನೂ ಇಲ್ಲ, ಚಂದ ಕಾಣಕತ್ತ. ತಡಿಯ ತಡಿಯ ಯಾವ ನೋಡ್ತೀನಿ, ನೋಡ್ತೀನಿ,
ಕಣ್ಣು ತುಡ್ತಾವು ನೋದ್ಬಾದವು.
ಚಂದ ಐತಿ ಕೂಸು, ಬೆಳ್ಳಗೈತಿ.
ನಿನಗೇನು ಹೇಳಿಲ್ಲ? ಮುಖ ಅನ್ನೋದೊಂದು ಕೊತ್ತೀನಿಲ್ಲ, ಮುಖ ನೋದ್ಬೇಕು ಕೊದ್ಬೇಕು.
ನಾನು ಅದನ್ನ ನೋಡ. ಹ
ಹಂಗೆ ಹಾಕೊಂಡಿಲ್ಲ, ತೆದ್ದೆ ಹಾಕೊಂಡಿಲ್ಲ ಅಂದ್ರೆ ಏನು?
ಮತ್ತ ಅಲ್ಲೇ ಹೋಕ್ಕವ್ ಕಣ್ಣು.
ಅವಾಗ ತನ್ನ ವಿದ್ಯೆ ಹಾಕೊಂಡಿದ್ದಿಲ್ಲ, ಈ ದೊಡ್ಡ ಮಗಿನ ಹಾಕೊಂಡಿದ್ ನೋದ್ ಬಾ.
ಯವ್ವ ಏ ನಿನ್ನ ಹೆಣ ಎತ್ತಲಿ, ಅದು ನಂದ ಫೋಟೋ ಅಂತ ಬೊಗಳಾಕ ಧಾಡಿ ಅಲ್ಲ ನಿನಗ.
ಮತ್ತೆ ಅದಕ್ಕೆ ಪುರುಪ್ ತೋರ್ತೀನಿ ತಿಳಿಲಿಲ್ಲ.
ಅಲ್ಲ, ಬಟ್ಟಿ ಯಾಕೆ ಹಾಕೊಂಡಿಲ್ಲ?
ಸಾಲಿ ಗಾದಿ ಬಂದಿತ್ತು, ಅಜ್ಜಂತಿತ್ತು, ಹಾಕೊಂಡಿದ್ದಿದ್ದಿಲ್ಲ.
ಏ ಹಂಗ ಓಡ್ದೆ ಏನ್ ಸುದ್ದಿ ಬಿಟ್ಟು?
ಹಂಗ ನಾವು.
ಚಲೋ ಆಯ್ತಪ್ಪ ಯಪ್ಪ.
ಹ
ಒಟ್ಟನಪ್ಪ ಗೌಡಪ್ಪನ ಅಳಿಯ ನೀನು.
ಹೌದು.
ಗೌಡಪ್ಪನ ಮನ್ಯಾಗ ಏನ್ ಕೆಲಸ ಇತ್ರಿ?
ಹಾ, ಗೌಡಪ್ಪ ಮನೆ. ಅವ್ರ ಮನ್ಯಾಗ ಚಂದುಳು ತಿಳಿ ತಿಲಿಪಿಲ್ಲ ತಿಲಿಪಿ.
ಏನಂದ್ರಲ್ಲ?
ಮಾಮನ ಮನ್ಯಾಗ ತೆಂದುಳು ತಿಲಿಪಿ ತಿಲಿಪಿಲ್ಲ ತಿಲಿಪಿ.
ನಿನ್ನ ಶಿಲ್ಪೆ, ಅದು ಶಿಲ್ಪ.
ಹ ತಿಲಿಪ.
ಶಿಲ್ಪವಾರು ಅವರು ನಮ್ಮವಾರು.
ಹಾ ನಾವಲ್ಲೇ ಬನ್ನಿವ ರಂದಿ.
ಯಾಕಲ ಮಾನ್ಗಡಿ ನಿನ್ ನಿನ್ ನೋಡಿಗ ಯಾಕ
ಮತ್ತೇನ ನಮ್ಮ ಮಾಮ ಆಕಿ ನನಗ್ ಕೊತ್ತು ಮದ್ವಿ ಮಾತಿನ ತಂದ ನಮ್ಮ ಅವ್ವಾಗ ಮಾತು ಕೊತ್ತಾನಂತ.
ಮಾಡ್ಕೋ ಹೋರಿ.
ಆಕಿ ಈಗಾಗ್ಲೇ ಇಂಥ ಪೀತ ಹದದಾಳಂದ್ರ ಆಕಿ ಪದಕದ ಗತಿ ಇದ್ದಾಗಿದೆ ಅದು.
ಲೇ ನಿಮ್ಮವ್ವ ನಿನ್ನ ಹೆಂಗರ ಹಡದಾಳ ಅಂತೀನಿ ನಾನು.
ಯಾಕೆ
ಅವ್ವಾರು ಅಂದ್ರೆ ಅವರು ನನ್ನ ಪಡೆದವ್ವಾರು.
ಓ ನೀ ಪದದಕ್ಕೇನು?
ನೀವೇನ್ ತಿಳ್ಕೊಂಡ್ರಿ?
ನಾ ಎಲ್ಲಿ ಹದದಕ್ಕೆ ಅಂತ ಮಾದೀನಿ.
ಬ್ಯಾರೆ ಇಲ್ಲ ನಿಮಗ ಉದ್ಯೋಗ?
ಹ್ಮ್
ಹಾ ಹೊಂಟ ಬಿಟ್ರೇನ. ಒಟ್ಟನಪ್ಪ ಅವ್ವಾರ್ ಬೇಕಾಗಿತ್ತು. ಹ್ಮ್ ಎದಕ್ ಬೇಕಾಗಿತ್ತು ಅವ್ವಾರ್? ಎದಕ್ ಬೇಕಾಗಿತ್ತು ನಿಮಗ?
ಆಕಿ ನನಗೆ ಕೊತ್ತು ಮದ್ವಿ ಮಾತಿನ ತಂದಾರ ಅದಕ್ಕೆ.
ದೇವರಣೆ ಮಾಡಿ ಹೇಳ್ತೀನ್ರಿ, ನಮ್ಮ ಅವ್ವಾರ್ದ ಏನು ಎಡಗಣ್ಣ ಹಾರೈತೆ ಏನು ಸುದ್ದಿ. ಹೋಗಿ ನಿನ್ನಂಥವನ ಮದುವೆ ಮಾಡ್ಕೋಬೇಕಲ್ಲ. ಅಲ್ಲ, ನಿನ್ನ ಹತ್ರ ಏನೈತಿ ಅಂತ ಮಾಡ್ಕೋಬೇಕು?
ಎಲ್ಲರ ಹತ್ರ ಏನೈತಿ ಅದೈತಿ
ಏನಲ್ಲ
ಅಂದ್ರೆ ಕೈಕಾಲು ಗತ್ತಿದಾವು ದುಡ್ಡು ತಂದು ಹಾಕ್ತೀನಿ ಅಂದ.
ಹಂಗ ಸ್ಪೆಷಲ್ ಏನಿಲ್ಲ.
ಏನಿಲ್ಲ.
ಆತ ಆತ ಕರ್ಮ. ಬರ್ರಿ ಬರ್ರಿ, ಗೌಡಪ್ಪನ ಮನೆಗೆ ಹೋಗ್ಬಿಡ್ತೀನಂತ.
ಇದು ಅಂದಾಗ ತಮ್ಮ ಹೆಸರು ಏನು ಗೊತ್ತಾಗಿಲ್ಲ.
ನನ್ನ ಹೆಸರು
ಹಾ ಹಂಗ ನಡೀತೈತಿ ಅದು. ಎತ್ತಿದ ತದ್ಕೊಳ್ಳೋ ತೆಕ್ತಿ ಆ ದೇವ್ದ ಗಂಧತರಿ ಗೊತ್ತಿಲ್ಲವಿ ಅದಕ್ಕೆ.
ಯಾರಿಗೆ ಕೊಟ್ಟಾರಿಲ್ಲೋ ಗೊತ್ತಿಲ್ಲ, ನಿನಗ ಮೊದ್ಲ ಕೊಟ್ಟಿಲ್ಲಪ್ಪ. ನನ್ನ ಹೆಸರು ಗೌರಿ ಅಂತ.
ಆ ಗು ಏನು
ಗೌರಿ
ಗೂದಿ ಬದಿ ಐತಿ, ಬದಿ ಐತಿ ಹೆಸರು ಬದಿ ಐತಿ.
ಗೌರಿ.
ಗೂದಿ.
ನಮ್ಮ ಅವ್ವ ಅಪ್ಪ ಏನ್ರ ಬದುಕಿದ್ರ ಈಗ ಸತ್ ಹೋಗ್ಬಿಡ್ತಿದ್ರ ನೋಡ್ರಿ. ಆ ನನ್ನ ಮಗಳಿಗೆ ಹುಡುಕ್ಯಾಡಿ ಗೌರಿ ಅಂತ ಹೆಸರಿಟ್ಟಿನಲ್ಲ ಅಂತ. ಯಪ್ಪ ತಂದೆ ಪರಮಾತ್ಮ, ಅದು ಗೌರಿ
ಹಾ ನನ್ನ ನಿನ್ನ ಬಾಯಾಗಿದ್ರೆ ದೊತ್ತಕ್ಕಿತ್ತು.
ಬೇಕಾಗಿಲ್ಲ. ನಿನ್ನ ಹೆಸರು ಹೇಳ್ರಿ.
ನನ್ನ ಹೆಸರು ಹರಿಬ
ಹಾ, ಏನೋ ಅಂದ್ರಲ್ಲ, ಏನೋ ಅಂದ್ರಲ್ಲ ನೋಡ್ರಿ, ಇದ್ರೊಳಗ ನನ್ನ ತಪ್ಪೇನಿಲ್ಲ.
ಹರಿಬ ಹರಿಬ.
ಆಗೋದು ಹೋಗೋದೆಲ್ಲ ಇವಂಗ ಬಿಟ್ಟತಿ. ನಿಂದು ತಿಂಡಿನ ಬಾಳಾಗತ್ತೆ ಮಗನ.
ಏ
ಮುಚ್ಬಾಯ್. ಆಯ್ತಾ ಹಂಗ?
ಮಾತೆತ್ತಿದ್ರೆ ಬದಾಕ ಬತ್ತಿಲ್ಲ.
ಮತ್ತಿನ್ನೇನು ಹರಿ ಬಾ ಅಂದ್ರ
ಮೊದಲ ನಮ್ಮ ನಾಯಿ ಅಂತದ್ದು ತಿಳಿಲಿಲ್ಲ. ನನ್ನ ಹೆಸರು ಹದಿಬಾಬು ಅಂತ ನಮ್ಮ ಅವ್ವಪ್ಪ ಹೆಸರು ಇಟ್ಟಾರ.
ಮತ್ತೆ ಯಾಕೆ ಇದು ನಡಬರ್ಕ?
ನಮ್ಮ ಉದಾಳ ಹುಡುಗ ಗೋಪ್ಯ ಪಪ್ಯ ಎಲ್ಲದು ಕೂದಿ ಬೂನ್ ಅಕ್ಷರ ಕತ್ ಮಾಡಿ ಹದಿಬಾ ಹದಿಬಾ ಅಂತ ಕದಾಕತ್ತದ. ನಾ ಹೌದು ಹದಿದ ಅದೇ ಹದಿದ ಯಾವ್ದು ಹದಿದ ಯಾವ್ದು
ಬೇಡ ಬೇಡ ಬೇಡ, ಯಾರ್ದು ಅವ್ರು ಯಾಕೆ ಹೋಗ್ಬೇಡ, ಇಷ್ಟು ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ. ಪಾಪ ಎಷ್ಟು ಕೆಟ್ಟದಾರ ನೋಡ್ರಿ. ಆ ಕಡಿದು ಈ ಕಡಿದು ಬಿಟ್ಟು ನಡಬರ್ಕಿಂದ ಕಿತ್ಕೊಂಡಾರ.
ದಂದಿದ ಕತ್ ಮಾಡಿ ಅದ ಬೂ.
ಆ ಪುಣ್ಯ ಈ ತರ ಉಳಿಸ್ಯಾರ.
ಹ್ಞೂ
ಅದನ್ನ ತಗೊಂಡು ಮನೆಗೆ ಹೋಗ್ರಿ, ಇಲ್ಲ ಅದನ್ನ ಕಿತ್ತು ಕೈಯಾಗ ಕೊಡ್ತಾರ ಬಾ.
ಅಲ್ಲಿ ನಿನ್ನ ಮಿರ್ದಾಗೈತೇನು?
ಏನು ಅಂದಿಲ್ಲ.
ನಿನ್ನ ಮಿರ್ದಾಗೈತೇನು?
ಮಿರಜ್ ಇಲ್ಲಿ ಬರ್ತತಿ, ಅಲ್ಲಿ ಸಾಂಗ್ಲಿ ಹತ್ರ ಹೋದ್ರ ಬರ್ತತಿ.
ಹಂಗಲ್ಲ, ಅದು ಭಾಳಷ್ಟು ಮಂದಿ ಕೂದಿ ಇದ್ರ ಬದ ಕುಂದಿಸಿ ಮಾರಿ ಮಾರಿ ಹೆತ್ತಾರಲ್ಲ.
ಹಾ, ನಾ ಹೆಟ್ಟಸ್ಕೊಳ್ಳೋ ಉದ್ಯೋಗ ಹತ್ರ ಇದುವರೆಗೂ ಮಾಡಿಲ್ಲ.
ಗಗನ ಗಗನ ಗಗನ್ ಗಗನ.
ಏ ಯಾ ಗಗ್ನೇನಲೇ ಗಗ್ನೆ, ಏನದು ಇನ್ನೊಂದ್ಸಲ ಹೇಳಿ ನೋಡು.
ಹಾ ಅದ ಇದ್ರ ಬದ್ರ ಕುಂದಿಸಿ ಮಾ ಭಾಳಷ್ಟು ಮಂದಿ ಕೂದಿ ಮಾರಿ ಮಾರಿ ಹೆತ್ತದ.
ಲಗ್ನ ಲಗ್ನ ವಾ ನಿನ್ನ ನಾಲ್ಗೆಯೋ ಅಲ್ಲಿ ಇಲ್ಲ
ಅದ ಗಗನ ಅದಾಗೈತೆ ಅದು ಆಗಿಲ್ಲ.
ಆಗಿಲ್ಲ. ಯಾಕೆ?
ನಂದು ಆಗಿ ನಂದು ಆಗಿ
ಅದಕ್ಕೆ ಏನ್ ಮಾಡ್ಲಿ ಹೇಳ್ತಿ ಬಿಡು ನೀನು.
ಹೇಳಿದೆ ಹೇಳಿದೆ. ಅವಿ ಕದೆ ಕದೆ ಹೇಳ್ಬೇಕಂದ್ರ ನೀನು ಮೊಳಕಾಲ ಪಿಂದ್ರಿ ನೋದಿನಿ ನಿಮಗೆ ಅವು ಆಗೈತಿ.
ಹ, ಏನೋ ಅಂದ್ರಲ್ಲ,
ಕದೆ ಕದೆ ಹೇಳ್ಬೇಕಂದ್ರ ನಿನ್ನ ಮೊಳಕಾಲ ಪಿಂದ್ರಿ ನೋದಿನಿ ನಿಮಗೆ ಅವು ಆಗೈತಿ.
ಯಾಕ ಅಪ್ಪಾಗಿಲ್ಲನು?
ಯಾವ್ದಲ್ಲ ಅವು ಅವು
ಮತ್ತೆ ಯಾವ್ದ? ಅದು ಲವ್ ಲವ್.
ಅವು ಅವು
ನೋಡ್ರಿ, ಯಾರ್ಯಾರಿಗೆ ಏನೇನೋ ನೋಡಿ ಮನಸ್ಸಾದ್ರ ಇವ್ರಿಗೆ ನನ್ನ ಮೊಣಕಾಲಿನ ಪಿಂಡ್ರಿ ನೋಡಿ ಮನಸ್ಸಾಗತ್ತೆ.
ಯಾರ್ಯಾರಿಗೆ ಇಂಟ್ರೆಸ್ಟ್ ಏನಿರ್ತೈತಿ ಅದನ್ನು ಇಷ್ಟಪಡ್ತಾರ. ನಮ್ಮ ಮೊಳಕಾಲ ಪಿಂದ್ರಿನ ಗತಿ ಇರ್ಬೇಕು.
ಯಪ್ಪ ಅವ್ಯಾ ಗಟ್ಟಿರ್ಬೇಕ.
ನಾ ತನವಿದ್ದಾಗ ನಮ್ಮ ಅಪ್ಪ ನಂಗೊಂದು ಮಾತು ಹೇಳ್ತಿದ್ದ, ಮನಿ ಕತ್ತಬೇಕಾದ ಪಾಯ ಗತ್ತಿರ್ಬೇಕು, ಮದುವೆಗೆ ಬದಕಿ ಮೊಳಕಾಲ ಪಿಂದಿದ ಗತ್ತಿರ್ಬೇಕು ಅಂತ.
ಏನಂತ? ಅವು ಗಟ್ಟಿ ತಗೊಂಡು ಏನ್ ಮಾಡ್ತಿದಿ?
ಆಕೆ ನಮ್ಗೆ ಹೇಳಿ ತುದ್ದು ತನ್ನ ಚಂದಾಗಿ ಸಂಸಾರ ಮಾಡ್ಕೊಂತಿತ್ತಲ್ಲ ಅದಕ್ಕ.
ಇವ್ರ ಮೇಲೆ ಇವ್ರಿಗ ನಂಬಿಕೆ ಇಲ್ಲ. ಹೆಣ್ಮಕ್ಳ ನಿಂತು ಸಂಸಾರ ಮಾಡ್ಬೇಕು.
ಹೌದ
ಒಟ್ಟೇನಪ್ಪ ನಿಮಗ ನನ್ನ ಮೊಣಕಾಲಿನ ಪಿಂಡ್ರಿ ನೋಡಿ ಮನಸ್ಸಾಗತ್ತಿ.
ಹಾಗೆ
ಅಪ್ಪಿ, ಇನ್ನೂ ನಿನಗ ನನ್ನ ಕೈ ಗೊತ್ತಿಲ್ಲ.
ಓ ಅಂದ್ರೆ
ಹೇಳಾಕತ್ತೀನ್ರಿ, ನನ್ನ ಕೊಳ್ಳಿಗೆ ತಾಳಿ ಕಟ್ರಿ, ನಾ ಏನ್ ನಿಂತ ಸಂಸಾರ ಮಾಡ್ತೀನೋ ಇಲ್ಲ ನಿಮ್ಮನ್ನ.
ಆ
ಆಹಾ, ಮಾತಿನ ಮುಂದಂದೆ ನಡುಬೂರಾಗ ಅಡದರ ಕಡಿಲಿ ತರತಿನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಾಗ ಹಗರಿಲ್ಲ.
ಮಾವ ಮಾವ
ಮಾವ ಏನವ ನನ್ನ ಮುಂದೆ?
ಡೌನ್.
ಅಯ್ಯೋ ನನ್ನ ಡಾನ,
ಅವ ತಾತ ತಿಮ್ಮ ನಾ ಪುತ್ಪಲಾಜ.
ನಾ ಯಾವಾಗ ಹೇಳಿ ನೀ ಮಾತ್ರ ಹುಲಿ ಅಲ್ಲ ಅಂತ ಹೇಳಿ.
ಅವ ತಾತ ತಿಮ್ಮ ನಾ ಪುತ್ಪಲಾಜ.
ನಿಮ್ಮ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ವಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಚ ಕಚ ಕಡಿಲಿ ಕರುತಿನೋ ಬಿಡೋದಿಲ್ಲ, ಬಿಟ್ಟರ ಜಾತಿಯ ಮಗಳಲ್ಲ, ನಾ ತಿಳಿದಾಗ ಆಗದಿಲ್ಲ, ನಿಮ್ಮ ಮಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ವಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕೊನೆದಾಗಿ ಬಾರ ನನ್ನ ಬೆನ್ನಿಂದ, ಗೆಳೆಯ ನೋಡೋಣ ಮುಂದಿಂದ, ಕಣ್ಣಾಗಿ ಬಂದಿದ ನಿನ್ನ ಗೆಳೆಯ ನಿನ್ನ ಸಂಬಂಧ, ಏನಾಗತಿ ಅಗಲಿ ಗೆಳೆಯ ನಿನ್ನ ಸಂಬಂಧ. ಒಟ್ಟರಪ್ಪ, ನೀ ನನ್ನ ಕೊಳ್ಳಿಗೆ ತಾಳಿ ಕಟ್ಟಾಮ, ಹೌದಾ?
ಅತ್ತವ ಹಾ
ಅಕಸ್ಮಾತ್ ಗೌಡಪ್ಪ ತನ್ನ ತಂಗಿನ ಕೊಟ್ಟು ಮದುವೆ ಮಾಡ್ತೀನಂದ್ರ ಅವಾಗ ಏನು ಮಾಡವ?
ತೆಂಗಿನ ಕೊತ್ತ ಮದುವೆ ಮಾಡಿದ ಕದೆ ಆತಂದ್ರ ಆಕಿ ನಮ್ಮ ಮನ್ಯಾಗಿತ್ತೀನಿ, ನಾ ನಿಮ್ಮ ಮನ್ಯಾಗಿತ್ತೀನಿ.
ಕೆಡಿಬೇಕು ಬಾಯ್ ಮಾಡ್ಕಂತ ಮತ್ತಿನ್ನೇನಲ್ಲ ಅಂದ್ರೇನ ನೀನು ಶಿವ ಆಗಕ್ ಹೊಂಟೇನ? ಒಬ್ಬಕ್ಕೆ ತಲೆ ಮೇಲೆ ಒಬ್ಬಕ್ಕೆ ತೊಡಿ ಮೇಲೆ
ಮಾವನ ಆತಿ ಮೀರ್ಬಾರ್ದವಿ.
ಮೀರಬಾರ್ದು. ಆತ ಆತ ಆತ, ಹೆಂಗೋ ಊರಿಗೆ ಬಂದಿದಿ, ಇನ್ನು ನಿನ್ ಹಣೆ ಬರ್ದಾಗ ಯಾರು ದಕ್ಕತ್ತಾರ ಯಾರು ಗೊತ್ತು? ಏನ್ ಎರಡು ಹುಡುಗಿಯಾರ ಅದಾರೋ, ಏನ್ ಎರಡು ಇರ್ಲಾರ್ದ ನಾಸ್ಟ್ ಕೈಯಾಗ ಚಿಪ್ ಹಿಡ್ಕೊಂಡು ಹೋಗ್ಬೇಕಾಗತ್ತ. ಮುಂದ ಮುಂದ ಗೊತ್ತಾಗತ್ತ, ತಡಿ ಹೋಗಣ್ಣ.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ಬರ್ತಾಳೆ ನನ್ನ ಹುಡುಗಿ, ಬರ್ತಾಳೆ ನನ್ನ ಹುಡುಗಿ.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಲ್ತಾಳ ಗಾಡಿ ಬಿಡುಕಿ, ನಿಲ್ತಾಳ ಗಾಡಿ ಬಿಡುಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಲ್ತಾಳ ಗಾಡಿ ಬಿಡುಕಿ, ನಿಲ್ತಾಳ ಗಾಡಿ ಬಿಡುಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹೌದ ಬೆಕ್ಕಿನ ಕಲ್ಲ ಏನಿಲ್ಲ ಬಲ್ಲ, ಒಳಗಲ್ಲ ಜೀವನ ಅಂತಿದಿರಲ್ಲ ಕೋಲಾರದ ನೀರ. ಕಾಶ್ಮೀರ ಹೌದ ಬೆಕ್ಕಿನ ಕಲ್ಲ ಏನಿಲ್ಲ ಬಲ್ಲ, ಕೊಳದಂಗ ಜೀವನ ಅಂತಿದಿರಲ್ಲ ಕೋಲಾರದ ನೀರ. ಮುತ್ತಿನೊಳಗ ನೀ ಮೆತ್ತಗ ಮಾಡಿ ಕರ್ತೀಲ ಏನ, ಮುತ್ತಿನೊಳಗ ನೀ ಮೆತ್ತಗ ಮಾಡಿ ಕರ್ತೀಲ ಏನ, ನೀ ಬರ್ತೀಲ ಏನ, ಬರ್ತೀಲ ನೀನ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನಾಗ ನಿಲ್ತಾಳ ಗಾಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.